ಹಾಯ್ ಹಲೋ ಫ್ರೆಂಡ್ಸ್, ನೋಡ್ರಿ ಇಲ್ಲಿ ಏನು ಮಾಡಾಕತ್ತೀನಿ ನಾನೀಗ. ನಮ್ಮ cooler ದು ಮೋಟರ ಹೋಗ್ಬಿಟ್ಟಿತ್ತು ರೀ, ನೀರು ತೋಲಾಕತ್ತಿದ್ದಿಲ್ಲ ರೀ. ಮತ್ತು ಇದು ಮೋಟರ್ ತರಿಸಿ ಮನ್ಯಾಗೆ ರಿಪೇರಿ ಮಾಡಾಕತ್ತೀವಿ ರೀ ನಾವೀಗ. ಯಾವ ಥರ ರಿಪೇರಿ ಮಾಡ್ಬೇಕಂಥೇಳಿ ನೋಡಿ ಬರ್ರಿ, ತೋರಿಸ್ತೀನಿ ರೀ. ಒಂದೊಂದು ಟೈಮ್ನಾಗ ಅದೇ ಹೇಳಿಲ್ಲ ರೀ, ಒಂದೊಂದು ಟೈಮ್ದಾಗ ಎಲ್ಲನೂ ಕೆಲಸ ಮಾಡೋ ಪರಿಸ್ಥಿತಿ ಬರ್ತೈತೆ ಅಂಥೇಳಿ. ನಮ್ದು ಕೂಲರರೇ ಬಂದು ಈಗ ಹದಿನೈದು ದಿನ ಆಯ್ತು ರೀ, ಅದು ನೀರೇ ತೋಲಾಕತ್ತಿದ್ದಿಲ್ಲ ರೀ, ಹಾಗೆ ಚಾಲು ಮಾಡೀವಿ ರೀ. ಸುಮ್ಮ ಫ್ಯಾನ್ ಅಷ್ಟೇ ಚಾಲು ಇತ್ತು ರೀ ಅದ್ರದ್ದು ರೀ. ಈಗ ರಿಪೇರಿ ಅದು ಮೋಟರ್ ತರ್ಸೀವಿ ರೀ. ಈಗ ಮೋಟರ್ ಹಾಕಿ ಚಾಲು ಮಾಡಿಬಿಡಮ್ರಿ, ಚಾಲು ಆತೈತಿ ಇಲ್ಲಿ ನೋಡಮ್ರಿ ಏನಾತೈತಿ ಅಂಥೇಳಿ. ಎಲ್ಲನೂ ಕೆಲಸ ಮಾಡೋ ಪರಿಸ್ಥಿತಿ ಬರ್ತೈತೆ ರೀ, ಎಲ್ಲನೂ ಕೆಲಸ ಮಾಡ್ಬೇಕು ರೀ. ಇಲ್ಲಿ ಆಲಿಯಾ ಬರ್ಕೋತ ಕೂತಾಳ್ರಿ, ಸೋಯಬ್ ಕೂತಾನ್ರಿ ಇಲ್ಲಿ. ಸ್ವಲ್ಪ ಮಾರ್ಕೆಟ್ಗೆ ಸ್ವಲ್ಪ ಹೋಗೋದೈತ್ರಿ, ಮಾಡೋಂದಾಗೋದು ಮತ್ತು ಬಿಸಿಲು ಬರೋದು ಆಗಕತ್ತೈತ್ರಿ. ರಿಪೇರಿನ ರಿಪೇರಿ ನಡ್ಸಿ ನೋಡ್ರಿ ಇಲ್ಲಿ, ರಿಪೇರಿ ಆತೈತಿಲ್ಲ, ಆತೈತ್ರಿ. ಅದು ಒಂದು ಪಿಂಕ್ ಕಲರ್ದು ವೈರ್ ಐತಲ್ರಿ, ಗುಲಾಬಿ ಕಲರ್ದು ವೈರ್, ಅದನ್ನೇ ಜಾಯಿಂಟ್ ಮಾಡಕ್ಕೆ ಬರಾಕತ್ತಿದ್ದಿಲ್ಲ ನನಗೆ. ಸ್ವಲ್ಪ ಅದೇ ಸ್ವಲ್ಪ ಭಾಳ ಕಷ್ಟ ಐತ್ರಿ ಮಾಡಕ್ಕೆ. ಅಂದ್ರೂ ಮಾಡೇಬೇಕು, ಮಾಡ್ಬೇಕು ರೀ, ಹ್ಯಾಂಗಾರ ಮಾಡಿ ಜೋಡಿಸ್ಬೇಕು ರೀ. ಈಗ ಎಲ್ಲನೂ ಕಲಿಬೇಕಲ್ರಿ, ಎಲ್ಲನೂ ಬರ್ಬೇಕು ರೀ. ಮತ್ತು ಇಷ್ಟು ಮಾಡಿ ಇಷ್ಟು ಕೆಲಸ ಮಾಡಿ ಮಾರ್ಕೆಟ್ಗೆ ಹೋಗ್ಬೇಕು. ನೋಡಿ ನಮ್ಮ cooler ಚಾಲು ಆತೈತ್ರಿ ಈಗ. ಇದಿಷ್ಟು ಆಗೋಣ.
ಸೊ ನೋಡ್ರಿ ಫ್ರೆಂಡ್ಸ್, ಈಗ cooler ಎಲ್ಲ ಹೊಲಸಾಗಿತ್ರಿ, ಎಲ್ಲ ಒಳಗೆ ಹೋಗಿ ಧೂಳದು ಕೂತಿತ್ರಿ. ಈಗ ಮಮ್ಮಿ ಎಲ್ಲ ಕ್ಲೀನ್ ಮಾಡತ್ತಾರ ನೋಡ್ರಿ cooler ರೀ. ನೋಡ್ರಿ ಎಲ್ಲ ಭಾಳ ಎಲ್ಲ ಒಳಗೆ ಹೋಗಿ ಧೂಳದು ಕೂತಿತ್ತು ನೋಡ್ರಿ.
ಕಲು
ಫ್ಯಾನರಿ ಎಷ್ಟು ಹೊಲ ಹೊಲಸಾಗಿತ್ತು ನೋಡ್ರಿ.
ಅದು ಹೊಲಸದು ಜಾಸ್ತಿ ಗಾಳಿ ಬರುದಿಲ್ಲ.
ಹ್ಮ್.
ಬರುದಿಲ್ಲ ಗಾಳಿ.
ನೋಡ್ರಿ ಇದು ಪಂಪ್ ರೀ, ಇದು ನೀರಿಂದು ರೀ, ಅದು ಪೈಪ್ ರೀ, ಅದು ಕುಂದ್ರಾಕತ್ತಿದ್ದಿಲ್ಲ ರೀ, ಹ್ಯಾಂಗಾರೆ ಮಾಡಿ ಕುಂದ್ರಸೀನಿ ರೀ. ನೋಡಿರಿ ನಾವು ಹೆಣ್ಮಕ್ಳಂದ್ರೆ ಏನು ಸುಮ್ಮ ಇರಲ್ರಿ, ಎದ್ರಾಗೂ ಕಮ್ಮಿ ಇರಲ್ರಿ ಹೆಣ್ಮಕ್ಳು ಅಂತಂದ್ರೆ. ಎಲ್ಲನೂ ಕೆಲಸ ಮಾಡ್ಬೇಕು ರೀ, ಎಲ್ಲನೂ ಕೆಲಸ ಕಲ್ಕೋಬೇಕು ರೀ. ಬರ್ಲಿಕ್ಕಂದ್ರೂ ಹ್ಯಾಂಗಾರೆ ಮಾಡಿ ಅದಕ್ಕೆ ಮಾಡೇಬೇಕು ರೀ ಅಂಥೇಳಿ ನಾನು ಅನ್ಕೋತೀನಿ ರೀ. ಆದರೆ ಹೆಣ್ಮಕ್ಳು ಈಗ ಎದ್ರಾಗೂ ಏನೂ ಕಮ್ಮಿ ಇರಲ್ರಿ, ಈಗ ಎಲ್ಲದಕ್ಕೂ ಒಂದು ಕೈ ಜಾಸ್ತಿನೇ ರೀ. ನೋಡಿರಿ ಈಗ ನೋಡೋಣ ಬರ್ರಿ, ಈಗ ಚಾಲು ಆಗ್ತೋ ಇಲ್ಲ ನಿಮ್ಮ ಮುಂದೆನೇ. ಈಗಿನ ಅದಕ್ಕೆ ಸ್ವಲ್ಪ ನಟ್ ಇಷ್ಟು ನಟ್ ಎಷ್ಟು ಹಾಕಿದ್ರೆ ಆಯ್ತು ನೋಡಿರಿ, ಎಲ್ಲ ಫಿಟ್ಟಿಂಗ್ ಆಗಿಬಿಡ್ತೈತೆ ರೀ. ಈಗ ಚಾಲು ಮಾಡಿ ನೋಡಮ್ರಿ, ಚಾಲು ಮಾಡತ್ತೀನಿ ರೀ ಈಗ. ಚಾಲು ಐತ್ರಿ ಈಗ.
ಫ್ಯಾನ್ ಹತ್ತೈತ್ರಿ ಈಗ. ನೀರಿನಷ್ಟು ತೊಗೋಬೇಕು, ನೀರು ತೊಗೋಬೇಕಲ್ರಿ. ನೋಡಿರಿ, ನೀರು ತೊಗೋಕತ್ ನೋಡ್ರಿ, ನೀರನ್ನು ತೊಗೋಕತ್ ನೋಡ್ರಿ. ಅದು ಕೇಳಿದ್ರಿ ಹೆಣ್ಮಕ್ಳು ಎದ್ರಾಗೂ ಏನೂ ಕಮ್ಮಿ ಇಲ್ಲ ಅಂಥೇಳಿ, ಒಂದು ಕೈ ಜಾಸ್ತಿನೇ. ನೋಡ್ರಿ ಫ್ರೆಂಡ್ಸ್, ಈಗ ರೆಡಿ ಆಗಿತ್ತು ನೋಡ್ರಿ. ಅದು ಮೋಟ್ರ್ ಕುಂದ್ರಸನ ಈಗ ನೀರ ಇಲ್ಲಿ ನೀರು ಬರಾಕತ್ತೈತೆ ನೋಡ್ರಿ. ಈಗ ಚಾಲು ಆಗೈತೆ ನೋಡ್ರಿ. ಸೌಂಡ್ ಬರಾಕತ್ತಿರ್ಬೇಕು ನೋಡ್ರಿ ಇಲ್ಲಿ.
ತೆಗಿ ಮಮ್ಮಿ ಎಲ್ಲ.
ಇಲ್ಲ, ಇದು
ಮಮ್ಮಿ ಹತ್ ನಡಿ, ಹೋಗೋಣ ಜಲ್ದಿ.
ಹ್ಞೂ ಈಗ ಚಾಲು ಆಗೈತೆ ನೋಡ್ರಿ ಈಗ.
ನಡಿ ಜಲ್ದಿ. ನಮಗೆ ಥಂಡ್ ಗಾಳಿ ಬರತ್ತದ.
ಅಮ್ಮಿ.
तुम्हें सही जगह ढेर छोड़े तुम्हें।
हाँ.
हमारी दुकान कहाँ कहते हैं?
हाँ हाँ होय, टू फिफ्टी बराबर है इसे.
हाँ, टू फिफ्टी। ये
हाँ हाँ, ये खराब है इसमें।
ये दियो।
यही दो।
ನೋಡ್ರಿ ಫ್ರೆಂಡ್ಸ್, ನೋಡ್ರಿ ಇಲ್ಲಿ ನಾವು ಈಗ ಮಾರ್ಕೆಟ್ಗೆ ಹೋಗಿ ಬಂದೀವಿ. ಯಾಕೆ ಮಾರ್ಕೆಟ್ಗೆ ಹೋಗಿದ್ದೀವಿ ಅಂತಂದ್ರೆ ನಾನು ಹೇಳಲ್ರಿ, ಅದ್ರ ಮಾರ್ಕೆಟ್ಗೆ ಹೋಗಿದ್ದೇವೆ ರೀ. ಇಷ್ಟೆಲ್ಲ ತೊಗೊಂಡು ಬಂದೀವ್ರಿ. ಬಾಳೆಹಣ್ಣು, ಮಾವಿನಕಾಯಿ ಮಾವಿನಕಾಯಿ ತೊಗೊಂಬಂದೀವ್ರಿ. ಮತ್ತು ನೋಡ್ರಿ ಇವು ಮತ್ತು ಬಾಳೆಹಣ್ಣು ರೀ. ಮತ್ತು ಇನ್ನೂ ಸ್ವಲ್ಪ ತೊಗೋಬೇಕಂದ್ರೆ ಟೈಮ್ ಇದ್ದಿದ್ದಿಲ್ಲ ರೀ. ನಮ್ಮ ಮನ್ಯಾನವ್ರು ಒಂದು ಬಂದು ಮನೆ ಮುಂದೆ ನಿಂತಿದ್ರು, ಅಂದ್ರೆ ಊರಿಗೆ ಹೋಗಿದ್ರಿ ಅವರು, ಬಂದು ನಿಂತಿದ್ರಿ ಮನೆ ಮುಂದೆ. ಮತ್ತು ಅದಕ್ಕೆ ಅವ್ರು ಫೋನ್ ಹಚ್ಚೋಣ ಹಾಗೆ ಅರ್ಧಂಬರ್ಧನೇ ಸಂತೆ ತೊಗೊಂಬಂದೀವ್ರಿ. ಮತ್ತು ಹೋದ್ರೆ ನಾಳೆ ಹೋಗ್ತೀವ್ರಿ ನಾವು, ಇನ್ನೂ ಅರ್ಧ ಬಾಕಿ ಐತ್ರಿ. ಮತ್ತು ಖುಷಿ ಆಲಿಯಾಗ ಡ್ರೆಸ್ ತೊಗೊಂಬಂದೀವ್ರಿ, ಅದು ನಾಳಿನ ಬ್ಲಾಗ್ನಲ್ಲಿ ತೋರಿಸ್ತೀನಿ ರೀ.
ಅಲ್ಲೇ ಅಲ್ಲೇ
ಡ್ರೆಸ್ ಅಂದ್ರೆ ಸಿಂಪಲ್ ಅದಾವ್ರಿ, ಫ್ರಾಕ್ ಸಿಂಪಲ್ ಅದಾವ್ರಿ, ಮಸ್ತ್ ಅದಾವ್ರಿ. ನಾಳೆ ತೋರಿಸ್ತೀನಿ ರೀ ನಿಮ್ಗೆ. ಈಗ ನಾವೊಂದು ಟಾಪ್ ತೊಗೊಂಡೀನಿ ರೀ, ನಾನು ತೋರಿಸ್ತೀನಿ ರೀ ನಾನು. ನೋಡ್ರಿ ಇಲ್ಲಿ, ಇದು ನನ್ನ ಟಾಪ್ ಐತ್ರಿ.
ಆಮೇಲೆ ಟಾಪ್ ತೋರಿಸ್ತೀನಿ.
ಹ್ಞೂ ತಗೋ ಬಾಯ್ಲಿ ಹಿಡಿದು. ಇದು ನಾನು ತೊಗೊಂಡೀನಿ ರೀ ಟಾಪ್, ನನಗೆ ಇಷ್ಟ ಐತ್ರಿ, ತೊಗೊಂಡ್ಬಿಟ್ಟೆ ರೀ ನಾನು.
ದಾ ಕ್ಯಾಚ್
मम्मी ने काउंट कर मम्मी का।
ನೋಡ್ರಿ ಫ್ರೆಂಡ್ಸ್, ಟಾಪ್ ಹೆಂಗೈತಿ ನೋಡ್ರಿ ಇಲ್ಲಿ. ಈ ಥರ ಐತಿ ನೋಡ್ರಿ ಟಾಪ್.
ಬ್ಯಾಕ್
ಹ್ಞೂ ಈ ಥರ ಮಸ್ತ್ ನನ್ಗೆ ಅನ್ನಿಸ್ತು ರೀ. ನೋಡಿದ್ಮೇಲೆ ಚಲೋ ಅನ್ನಿಸ್ತು ನನಗೆ, ಮತ್ತೊಂದು ತೊಗೊಂಡೇನಿ ರೀ ನಾನು.
ನೋಡಿ ಫ್ರೆಂಡ್ಸ್, ಇದು ಡಿಸೈನ್ ಎಲ್ಲ ಹ್ಯಾಂಗ್ ಮಾಡ್ಯಾರ
ಈ ಥರ ಐತ್ರಿ, ಹೋಗಲ್ರಿ ಇದು ಡಿಸೈನ್.
ಅಂಬ್ರೆಲಾ ಐತ್ರಿ ನೋಡ್ರಿ. ಎಷ್ಟ್ ನೋಡ್ರಿ ಫ್ರೆಂಡ್ಸ್, ಇದ್ರದ್ದು ಎಷ್ಟು ಇದು ಐತ್ರಿ
ಇದ್ರಾಗ ಒಂದು ಇನ್ನೊಂದು ಕಲರ್ ಐತ್ರಿ, ಪಿಂಕ್ ಒಂದು. ಪಿಂಕ್ ನನ್ನ ಬಳಿ ಎರಡು ಅದಾವ್ರಿ, ಅದಕ್ಕೆ ತೊಗೊಂಡಿಲ್ರಿ.
ಮಮ್ಮಿ. ಅಂಬ್ರೆಲಾ
ಹ್ಞೂ ಅಂಬ್ರೆಲ್ಲ ನೋಡ್ರಿ, ಮಸ್ತ್ ಐತ್ರಿ.
ನನಗೆ ತಗೊಂಡಾರಿ ಫ್ರೆಂಡ್ಸ್ ಇದು. ನಾನು ಟಾಪ್ ತೋರಿಸ್ತೀನಿ ಫ್ರೆಂಡ್ಸ್ ನಿಮ್ಗೆ.
ಇದು ನೋಡ್ರಿ ಬಟಾಟಿ ತಿನ್ನಾಕತ್ತೈತ್ರಿ, ಬಟಾಟಿ ಪಾಲು.
ನೀನು ಒಬ್ಬಕ್ಕಿಂತ ಮುಂದೆ ನಮ್ಮ ತೆಗಿಬೇಡ ಚಿನ್ನ.
ಯಾರ್ದು ನಾಳೆ ತೋರಿಸುಮ್.
ಮಮ್ಮಿ ನೀನ್ ನೋಡ್ಬೇಡ.
ನಡಕು
ಅದು ಹಿಂದೆ ಒಳಗೆ ಬ್ಯಾಕ್ ಏನು ಮಾಡಾಕೈತಿ ನೋಡು.
ಮಮ್ಮಿ, ಎಲ್ಲ ಟಾಪ್ ಅಲ್ಲ ಆತು.
ಅದು ಆಲಿಯಾನ್ ಚೈನಾನು ಕಟ್ಟಾಗಿದ್ದು ರೀ, ಅದಕ್ಕೆ ಆಲಿಯಾನ್ ಚೈನಾ ಮತ್ತು ಅದು ಮಾಡಿಸ್ಕೊಂಬರ್ಬೇಕು ಅಂಥೇಳಿ ಹೋಗಿದ್ದೇವೆ ರೀ. ಮತ್ತು ಇವ್ರ ಪಾಪ ಬರೋಣ ಮತ್ತು ಹಾಗೆ ವಾಪಸ್ ಬಂದುಬಿಟ್ಟೇವು ರೀ. ಬೈಲಕತ್ತಿದ್ರಿ, ಎಷ್ಟು ತಡ ಎಷ್ಟು ತನಕ ಹೋಗ್ತೀರ ಅಂಥೇಳಿ. ಮತ್ತು ನಾವು ಹಾಗೆ ಬಂದುಬಿಟ್ಟೇವು ರೀ. cooler ನಾನೇ ರಿಪೇರಿ ಮಾಡೀನಿ ನೋಡಿರಿ. ಅವ್ರ cooler ನಾವು ಅದು ಮೋಟ್ರ್ ತೊಗೊಂಬಂದ್ರಿ, ಚಾಲು ಆಗೈತೆ ರೀ cooler. ಅದು ನೀರು ತೊಲಾಕತ್ತಿದ್ದಿಲ್ಲ ರೀ cooler, ಈ cooler ನು ಚಾಲು ಆಗೈತೆ ರೀ. ಸೋಫಾ ಸೆಟ್ ನಾನು ಈ ಕಡೆ ಇಟ್ಟೀನಿ ನೋಡಿರಿ, ಆ ಕಡೆ ಚಲೋ ಅನ್ಸಾಕತ್ತಿದ್ದಿಲ್ಲ ಅಂಥೇಳಿ ಈ ಕಡೆ ಮುಂದೆ ಇಟ್ಟೀನಿ ನೋಡಿರಿ ನಾನು ಸೋಫಾ ಸೆಟ್ಟ. ಈಗಿನ ಅಡ್ಗೆ ಮಾಡಿಲ್ಲ ರೀ, ಈಗಿನ ಅಡ್ಗೆ ಮಾಡ್ಬೇಕು ರೀ. ಸ್ವಲ್ಪ ಭಾಂಡೆ ತೊಳಿಬೇಕು ರೀ ಇಷ್ಟೊತ್ತಿಗೆ. ಈಗ ಟೈಮ ಎಂಟು ಗಂಟೆ ಆಗಿತ್ತು ನೋಡಿರಿ ಈಗ. ಹ್ಞೂ ಎಂಟು ಗಂಟೆ ಆಗಿತ್ತು ರೀ. ಈಗ ಸ್ವಲ್ಪ ಭಾಂಡೆ ತೊಳ್ಕೊಂಬಂದು ಪಟ ಪಟ ಈಗ ಅಡ್ಗೆ ಮಾಡ್ತೀನಿ ರೀ. ಇವ್ರು ನೋಡ್ರಿ ಮೇಡಮ್ ಅವ್ರು ಹ್ಯಾಂಗೆ ನಿಂತಾರ, ಟಿವಿ ಹಚ್ಕೊಂಡ್ ಕೂತಾರ. ಈ ವೈರಿಗೆ ಏನು ಮಾಡ್ಬೇಕಂತ ಗೊತ್ತಾಗತ್ತಿಲ್ಲ ರೀ. ಕಚ್ಚಿ ಬಿಚ್ಚಿ ಕಚ್ಚಿ ಬಿಚ್ಚಿ ಆಗ್ಯಾವೆಲ್ಲ. ಮೊಬೈಲ್ ಚಾರ್ಜ್ ಹಚ್ಚಿವ್ರಿ ಇಲ್ಲಿ.
ಇಲ್ಲಿದ್ನೆಲ್ಲ ತೆಗೆದು ಬಿಟ್ಟಿವ್ರಿ. ಇಲ್ಲಿದೆಲ್ಲ ಇತ್ತಲ್ರಿ ಮಿಷನ್ ಗಿಷನ್ ಎಲ್ಲ ತೆಗ್ದೀವ್ರಿ. ತೆಗೆದ್ಮೇಲೆ ಎಷ್ಟೆಲ್ಲ ಕೂತೈತೆ ನೋಡ್ರಿ. ಇದು ಮಿಷನ್ ಹೊರಗೆ ಹಿಂಗೆ ಒಕ್ಕಟ್ಟಾಗತ್ತಿ.
ಅದು ಇಡು.
ಮಡಚಿಡು, ಮಡಚು, ನನ್ನ ಮೇಲೆ ಒಕ್ಕಡ್ತೇನ
ನೀವೇನು ಕಟ್ತೇನ?
एक रिमोट.
ನೋಡ್ರಿ. ಮುಂದಿನ ಕೆಲಸ ಮಾಡೋಮ್ರಿ. ನೋಡ್ರಿ ಫ್ರೆಂಡ್ಸ್, ಮತ್ತು ನಾನು ಮನೆಗೆ ಒಂದು ಚಾವಿ ಇದ್ದಿದ್ದಿಲ್ಲ ರೀ. ಚಾವಿ ಎಲ್ಲಿಟ್ಟಾರ ಏನು ಕಳೆದು ಬಿಟ್ಟಾರ್ರಿ.
मेरा तो सब बिना
ಅದಕ್ಕೆ ಒಂದು ಚಾವಿನೇ ತೊಗೊಂಬಂದಿನಿ ರೀ. ಹಾಗೆ ಬಜಾರ್ಗೆ ಹೋಗಿನಿ ಅಂಥೇಳಿ.
काय रखने लगे?
ಇಲ್ಲಿ ಬದಾಮ್ ನಮ್ಮ ಅಮ್ಮಗೆ ಸಲ ಆಗಿರೋದು, ನಮ್ಮ ಅಮ್ಮ ಸಂಬಂಧ ರೀ.
ये तो
ಬದಾಮ್ ತೊಗೊಂಬಂದೀವ್ರಿ
बात करने नहीं है. मैं बाकी में बात करने तुमको समझ आएगी.
हमारे पट्टे अलग अलग होती नहीं है, मिर्ची क्वालिटी का पट्टा है।
ನೋಡ್ರಿ ಫ್ರೆಂಡ್ಸ್.
मैं अच्छा गिरी कर रखने लगी उसके बाद.